ಶ್ರೀ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೊಮ್ಮೆ ಶುಭ ಸ್ವಾಗತವನ್ನು ಕೋರೋಣ ಬಂಧುಗಳೇ. ಸಾರಿಗೆ ವಾಹನಗಳು ಸೇರಿದಂತೆ ಸಾವಿರ ಹೊಸ ವಾಹನಗಳನ್ನ, ಈ ವಾಹನಗಳು ಪರಿಸರದ ಸ್ನೇಹಿಯಾಗಿ ಚಲಿಸುವ ಹಾದಿಯಲ್ಲಿ ನಮ್ಮ ಮಾನ್ಯ ಅಶ್ವಮೇಧದ ಒಳಭಾಗಕ್ಕೆ
ನಾನು ಹೇಳಿದೆ ನಿಮ್ಗೆ ಒಳಗತ್ತೀರ.
ತೆರಳಿ ಮಾನ್ಯ ಮುಖ್ಯಮಂತ್ರಿಗಳು ಅದರ ವ್ಯವಸ್ಥೆಗಳನ್ನ, ಅನುಕೂಲತೆಗಳನ್ನ ಪರಿಶೀಲಿಸಿ
ಸೀಟ್ ಹಿಂದಕ್ಕೆ ಹೋಗುತ್ತಲ್ಲ.
ಇಲ್ಲ ಇಲ್ಲ, ಯಾರು ತೊಂದರೆ ಆದ್ರೆ ಪ್ರೆಸ್ ಮಾಡಬಹುದು ಸರ್.
ಡ್ಯಾಶ್ ಬೋರ್ಡ್ ಕೂಡ ಇದೆ.
ಪರ್ಸ್ಗಳು ಕಳೆದೋಯ್ತು.
ಎಫ್ ಆರ್ ಪಿ ಡ್ಯಾಶ್ ಬೋರ್ಡ್ ಇದೆ.
ಹ್ಯಾಂಡಲ್ ಇದು ಹ್ಯಾಮರ್ಸ್.
ಎಲ್ಇಡಿ ಸ್ಟ್ರಿಪ್, ಎರಡು ಸಲಕೆ ಲೈಟ್ಗಳಿದೆ ಅಲ್ಲಿ.
ಇದು ಲೆಗ್ ಸ್ಪೇಸ್ ಜಾಸ್ತಿ ಇದೆ ಸರ್. ಪಾಪ ಲಾಂಗ್ ಜರ್ನಿ ಅಲ್ವಾ,
ಜೊತೆಗೆ ಪ್ರವೇಶದ ಫುಟ್ ಸ್ಟೆಪ್ನಲ್ಲಿ
ಮೊಬೈಲ್ ಚಾರ್ಜ್ ಕೊಟ್ಟಿದ್ದೀವಿ ಸರ್.
ಕಡಿಮೆ ಮಾಡಿ.
ಸ್ಟ್ರಿಪ್ ಮಾದರಿಯ ಎಲ್ಇಡಿ ಬಲ್ಬ್ಗಳನ್ನ ಅಳವಡಿಸಲಾಗಿದೆ.
ಇರ್ಲಿ, ಎಂಟ್ನೂರು ಗಾಡಿ ತಗೊಳ್ತೀವಿ ಸರ್.
ತಲಾ ಒಂದು ಸಾವಿರ
ಎಂಟ್ನೂರು ಎಂಟ್ನೂರು ಗಾಡಿ ಸರ್. ಸಾವಿರ ಸರ್, ನಮ್ದು ಮಾತ್ರ ಸಾವಿರ ಸರ್. ಕೆ ಎಸ್ ಆರ್ ಟಿ ಸಿ ಅದರಲ್ಲಿ ಎಂಟು.
ಬಸ್ಸುಗಳನ್ನು.
ರಾಜ್ಯ ರಸ್ತೆ ಸಾರಿಗೆ ನಿಗಮ ಎಲ್ಲರೂ ಒಟ್ಟಾಗಿ ಒಗ್ಗೂಡಿ ವಿನೂತನ ಮಾದರಿಯಲ್ಲಿ, ಶೈಲಿಯಲ್ಲಿ ರೂಪುಗೊಂಡಿರುವಂತಹ ಅಶ್ವಮೇಧ ವಾಹನಗಳ ಲೋಕಾರ್ಪಣೆಯ ಈ ಕ್ಷಣವನ್ನ ಜ್ಯೋತಿ ಬೆಳಗಿಸುವುದರ ಮುಖೇನ ಉದ್ಘಾಟಿಸಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗುತ್ತಿದೆ. ಇದು ಮಹಿಳಾ ಸಬಲೀಕರಣದ ಜ್ಯೋತಿ, ಇದು ಅವಕಾಶ ವಂಚಿತರ ಆಶಾ ಜ್ಯೋತಿ. ಹಾಗೆ ಜನಪರವಾಗಿರುವಂತಹ ಎಲ್ಲ ಕಾರ್ಯಗಳಿಗೆ ನಾನಿದ್ದೇನೆ ನಿಮ್ಮ ಜೊತೆ ಎನ್ನುವ ಭರವಸೆಯನ್ನ ಮೂಡಿಸ್ತಾ ಜ್ಯೋತಿ ಬೆಳಗಿಸಿ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಪ್ರಯಾಣವನ್ನ ರೂಪಿಸುವಂತಹ ಜ್ಯೋತಿ ಇದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಭಿವೃದ್ಧಿಯ ಜ್ಯೋತಿ.